ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka 1. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ಬೇಟೆಗಾರನ ಚದುರಂಗ ಬೇಟೆ ರಾಜಕ್ರೀಡೆ ಸಿನಿಮಾ ದಿನಾಂಕ 25-11-2022ನೇ ಶುಕ್ರವಾರದಂದು ಅಧೂರಿಯಾಗಿ ಬಿಡುಗಡೆ. ಈ ಬೇಟೆಗಾರನ ಚದುರಂಗ ಬೇಟೆ ರಾಜಕ್ರೀಡೆ ಚಲನಚಿತ್ರ ಮಹದೇಶ್ವರ ಎಂಟರ್ಪ್ರೈಸಸ್ನ ಶಂಕರ್ ನಾಗ್ ಚಲನಚಿತ್ರ ಶಾಲೆ ಅರ್ಪಿಸುವ ಶ್ರೀಮತಿ ಬಿಟಿ ಲಲಿತಾ ನಾಯಕ್ರವರ ಆಶೀರ್ವಾದಗಳೊಂದಿಗೆ ಸಾಮಾಜಿಕ ಕಾದಂಬರಿಯನ್ನ ಆಧರಿಸಿದ ಚಲನಚಿತ್ರ ಬೇಟೆಗಾರನ ಚದುರಂಗ ಬೇಟೆ ರಾಜಕ್ರೀಡೆ ಚಲನಚಿತ್ರಕ್ಕೆ ಕತೆ, ಚಿತ್ರಕತೆ, ಸಂಭಾಷಣೆ ನಿರ್ಮಾಪಕ ಓಂ ಪ್ರಕಾಶ್ ನಾಯಕ್, ನಿರ್ದೇಶನ ಉಮಾದೇವಿ ಎಸ್ಎಲ್, ಛಾಯಾಗ್ರಹಣ ರವಿ, ಸಂಗೀತ ನಿರ್ದೇಶನ ರಾಜ್ ಭಾಸ್ಕರ್ ರವರು, ಸಂಕಲನ ಸಂಜೀವ್ ರೆಡ್ಡಿ. ತಾರಾಗಣದಲ್ಲಿ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಕೌಶಿಕ್ ಎಂಡಿ ರವರು, ವಿಲನ್ ಪಾತ್ರದಲ್ಲಿ ಓಂ ಪ್ರಕಾಶ್ ನಾಯಕ್ ರವರು, ಹೀರೋ ಪಾತ್ರದಲ್ಲಿ ಜೂನಿಯರ್ ವಿಷ್ಣುವರ್ಧನ್ ರವರು, ವಿಲನ್ ಎಟೆಟ್ನ ಮ್ಯಾನೇಜರ್ ಪಾತ್ರದಲ್ಲಿ ಅಣ್ಣೇಶ್ವರಿ ಗ್ರಾಮದ ನಾರಾಯಣಸ್ವಾಮಿ ನಾಣಿರವರು, ಶಿಷ್ಯನ ಪಾತ್ರದಲ್ಲಿ ಪೋಲನಹಳ್ಳಿ ನಾಗರಾಜುರವರು, ಋತರವರು, ಶ್ರೇಯಸ್ ರವರು, ಮಂಜೂರವರು ಹಾಗೂ ಇನ್ನಿತರರು ಕಲಾವಿದರು ಬೇಟೆಗಾರನ ಚದುರಂಗ ಬೇಟೆ ರಾಜಕ್ರೀಡೆ ಚಲನಚಿತ್ರದಲ್ಲಿ ಅಭಿನಯಿಸಿದ್ದಾರೆ.
ನೋಡಿದ್ರಲ್ವಾ ನನ್ ಗಂಡನ್ನ? ಇವರು ಬುದ್ಧಿವಂತರಲ್ಲ, ಅತಿ ಬುದ್ಧಿವಂತರು ಅಂತ ಇಡೀ ಸುತ್ತಮುತ್ತ ಜನಗಳೆಲ್ಲ ಹೇಳ್ತಾರೆ.
ಓ, ನಮ್ ರಾಜ್ಕುಮಾರ್ ರೆಡಿಯಾಗಿ ಚೆಸ್ ಆಡಕ್ ಕೊಟ್ಟಿದ್ದಾನೆ.
ಇನ್ನೇನ ಮತ್ತೆ, ರಾಜೇಶನ್ ಮನೇಲಿ ಚೆಸ್ ಆಡ್ತಿದ್ರೆ ಆಟಕ್ಕೆ ಆಟನೂ ಆಗತ್ತೆ, ಊಟಕ್ಕೆ ಊಟನೂ ಆಗತ್ತೆ, ನೋಟಕ್ ನೋಟನೂ ಆಗತ್ತೆ.
ನೋಡು, ನೀನ್ ಅಲ್ಲಿ ಹೋದ್ರೆ ಎಷ್ಟು ಕೊಡ್ತಾರೆ ನಿನಗೆ? 1,000, 2,000? ಅದನ್ನ ನಾನೇ ಕೊಡ್ತೀನಿ, ಆಟ ಮುಗಿಸ್ಬಿಟ್ಟು ಹೋಗು.
ರಾಜಣ್ಣ, ನಾನ್ ಕೆಲ್ಸ ಮಾಡಕ್ ಹೋಗ್ಬೇಕಂದ್ರೆ ನನ್ ಕೊಂಡ್ಕೊಳಕ್ಕೆ ನೋಡ್ತೀರಲ್ಲ.
ಭಾರತಿ, ಒಂದ್ ಆಟ ಚೆಸ್ ಆಡಿ ಆಮೇಲೆ ನಮ್ ಫಸ್ಟ್ ನೈಟ್ ಪ್ರೋಗ್ರಾಮ್ ಹೋಗೋಣವಾ?
ಮಿಸಸ್ ಕಾವೇರಿ, ನೀವಿಲ್ದೆ ನನ್ನ ಜೀವನ ಶೂನ್ಯ ಕಣ್ರಿ, ಶೂನ್ಯ, ಶೂನ್ಯ, ಶೂನ್ಯ.
ಆಟದಲ್ಲಿ ಸೋಲು ಕಾಮನ್ ನಿನಗಿರ್ಬೋದು, ಆದ್ರೆ ರಾಜೇಶ್ಗಲ್ಲ.
ಯಾವುದೇ ಗಂಡನು ನಾನು ಅಬ್ನಾರ್ಮಲು, ನನಗೆ ಹುಚ್ಚಿದಂತ ಹೇಳ್ಕೊಳಕ್ ರೆಡಿ ಇರಲ್ಲ.
ರಾಜೇಶ್ ಜೊತೆ ಆಟ ಆಡ್ಬೇಕಂದ್ರೆ ಅವನಿಗೆ ಹುಚ್ಚಿಡ್ದಿರ್ಬೇಕು.
ಹೇಳಿ, ನನಗೆ ನಿಮ್ಮ ಒಪಿನಿಯನ್ ತುಂಬಾ ಮುಖ್ಯ.
ನಾರ್ಮಲ್ ಆಗಿ ಆಡುವಾಗ ಚೆನ್ನಾಗೇ ಆಡ್ತಾರೆ, ಆದ್ರೆ ಸೋಲೋ ಸನ್ನಿವೇಶ ಬಂದಾಗ ಎದ್ವತ್ತೋದು ಬಿಹೇವ್ ಮಾಡ್ತಾರೆ.
ನೋಡಿ, ಇವಳ ಜೊತೆ ನಂದು ಇವತ್ತು ಬೆಸ್ಟ್ ಆಫ್ 3 ಮ್ಯಾಚ್ ಇದೆ. ಯಾರು ಗೆಲ್ತಾರೋ ಅವ್ರಿಗೆ
ಟ್ರೋಫಿ ಅವ್ರಿಗೆ ಅಲ್ವಾ?
ಕಾಯ್ತಾ ಇರ್ತೀನಿ, ಬರ್ಲೇಬೇಕು, ಮಿಸ್ ಮಾಡಂಗಿಲ್ಲ.
ಆ ಮನುಷ್ಯನು ಚೆಸ್ ಚಾಂಪಿಯನ್.
ಚೆಸ್ ಚಾಂಪಿಯನ್ ಅಂತೀಯ, ಅವನ್ ಜೊತೆ ಚೆಸ್ ಆಟ ಆಡ್ಬೇಕು ಅಂತಾನೂ ಅಂತೀಯ. ಹಾಗಾದ್ರೆ ಅವನ್ ಪೇಷಂಟ್ ಹೇಗಾಗ್ತಾನೆ ವಿಷ್ಣು?
ಬಟ್ ನಾನ್ ಸೋತ್ರೆ ತಲೆ ಕೆಡ್ಸ್ಕೊಳ್ತೇನೆ ಸರ್, ಯಾಕೆಂದ್ರೆ ನನಗೆ ಗೆಲುವು ಮಾತ್ರ ಬೇಕು. I hate losers. ಅದಕ್ಕೆ ನೀನ್ ಕುಡಿತಾ ಇರೋ ಬಿಯರ್ನಲ್ಲಿ ವಿಷ ಬೆರೆಸಿದೀನಿ.
ಆ ವಿಷಾನ?
ಬೇಟೆಗಾರನ ಚದುರಂಗ ಬೇಟೆ ರಾಜಕ್ರೀಡೆ ಚಲನಚಿತ್ರದ ತಂಡ ದೇವನಹಳ್ಳಿ ಪಟ್ಟಣದ ಕೋಟೆಗಳಲ್ಲಿ ಹಾಗೂ ಬೆಂಗಳೂರು ಸುತ್ತಮುತ್ತಲಿನ ಉತ್ತಮ ಪರಿಸರದಲ್ಲಿ ಅದ್ದೂರಿಯಾಗಿ ಚಿತ್ರಿಸಲಾಗಿದೆ. ಕುಟುಂಬ ಸಮೇತರಾಗಿ ನೋಡುವಂತಹ ಸಂಸಾರ ಈ ಚಿತ್ರವಾಗಿದೆ. ಸೈಕಲಾಜಿಕಲ್ ಕ್ರೈಮ್ ಥ್ರಿಲ್ಲರ್ ರಾಜಕ್ರೀಡೆಯ ಚಲನಚಿತ್ರದಲ್ಲಿ ಗಂಡ ಹೆಂಡತಿ ನಡುವೆ ಸರಸ ವಿರಸದ ಕಥೆಯಲ್ಲಿ ಚೆಸ್ ಆಟ ಬಂದಾಗ ಏನಾಗುತ್ತದೆ, ಅದರಲ್ಲೂ ಗಂಡ ಮಾನಸಿಕ ಅಸ್ವಸ್ಥನಾದಾಗ ಸಂಸಾರದಲ್ಲಿ ಏನೆಲ್ಲ ಆಗುತ್ತೆ ಎಂಬ ಕುತೂಹಲಕ್ಕೆ ನಾವು ನೀವು ಇದೇ ನವೆಂಬರ್ 25-11-2022 ಶುಕ್ರವಾರದಂದು ಚಿತ್ರಮಂದಿರದಲ್ಲಿ ಆಗಮಿಸಿ ಸಿನಿಮಾವನ್ನ ನೋಡಿ ನಮ್ಮ ಕಲಾವಿದರನ್ನ ಪ್ರೋತ್ಸಾಹಿಸಬೇಕು ಎಂದು ಚಿತ್ರತಂಡದ ಪರವಾಗಿ news karnataka 1 ತಂಡ ಶುಭ ಹಾರೈಸುತ್ತಿದೆ. ಅದರಂತೆ ನಾಡಿನ ಜನತೆ ಹಾಗೂ ವಿಶೇಷವಾಗಿ ದೇವನಹಳ್ಳಿ ಪಟ್ಟಣದ ಕಲಾವಿದರು ಅಭಿನಯಿಸಿದ್ದಾರೆ. ಸಾರ್ವಜನಿಕರು ಕಲಾವಿದರನ್ನ ಪ್ರೋತ್ಸಾಹಿಸಿ ಎಂದು ವಿನಂತಿ. ಈ ಚಲನಚಿತ್ರ ಇಟಿನ್ mall, Cinepolis theatre, Binnypete Gopalan cinemas, Gopal Legacy mall, 148 Sirsi circle, Sirsi road ಹಾಗೂ ಇನ್ನಿತರೆ ಕಡೆ ಸಿನಿಮಾ ಮಂದಿರಗಳಲ್ಲಿ ನವೆಂಬರ್ 25ನೇ ತಾರೀಕು ಅದ್ದೂರಿಯಾಗಿ ಬಿಡುಗಡೆಯಾಗಲಿದೆ. Psychological crime thriller.